ವಿದ್ಯುತ್ ಸ್ಪರ್ಶದಿಂದ ಶವಗಾರದ ಆವರಣದಲ್ಲಿ ಎರಡು ಎಮ್ಮೆಗಳು ಮೃತಪಟ್ಟ ಪ್ರಕರಣ ಬೆಳಕಿಗೆ ಬಂದಿದೆ. ಹೌದು, ಇದು ನಗರದ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಎರಡು ಎಮ್ಮೆಗಳು ಮೇಯಲು ಹೋಗಿ ಶವಗಾರದ ಆವರಣದಲ್ಲಿ ಮೃತಪಟ್ಟಿರುವ ವಿದ್ಯುತ್ ಸ್ಪರ್ಶ ಹಾಗೂ ಆಸ್ಪತ್ರೆಯಲ್ಲಿ ತ್ಯಾಜ್ಯ ಸುರಿದಿರುವುದನ್ನ ತಿಂದು ಮೃತಪಟ್ಟಿರಬಹುದು ಎಂಬ ಅನುಮಾನ ವ್ಯಕ್ತವಾಗಿದೆ. ನಗರದ ಹೊಸಬೇಡರಹಟ್ಟಿಯ ದಿವ್ಯ ಕೋಂ ಆತ್ಮಲಿಂಗ ಅವರಿಗೆ ಸೇರಿದ ಎರಡು ಎಮ್ಮೆಗಳು ಮೃತಪಟ್ಟಿದ್ದ ಒಂದು ಎಮ್ಮೆಗೆ ನಲವತ್ತು ಸಾವಿರ ರೂನಂತೆ ಒಟ್ಟು ಎಂಬತ್ತು ಸಾವಿರ ರೂಗಳು ಎಮ್ಮೆಗಳ ಮೃತದಿಂದ ನಷ್ಟವಾಗಿದೆ. ಆಸ್ಪತ್ರೆಯ ಆವರಣದಲ್ಲಿರುವ ಶವಗಾರಕ್ಕೆ ಗೇಟು ಇಲ್ಲದೆ ಇರುವುದು, ಜಾನುವಾರುಗಳು ಆಸ್ಪತ್ರೆಯ ತ್ಯಾಜ್ಯವನ್ನ ಶವಗಾರದ ಪಟ್ಟದಲ್ಲೇ ಸುರಿಯುತ್ತಿರುವುದರಿಂದ ಅನೇಕ ಜಾನುವಾರುಗಳು ಮೇವನ್ನ ಹುಡುಕುತ್ತಾ ಹೋಗಿ ತ್ಯಾಜ್ಯ ತಿನ್ನುತ್ತಿವೆ. ಹಾಗೆ ಶವಗಾರದ ಆವರಣದಲ್ಲಿ ವಿದ್ಯುತ್ ವೈರ್ ನೇತಾಡುತ್ತಿರುವುದನ್ನ ಎಮ್ಮೆಗಳು ಮುಟ್ಟಿರುವುದಕ್ಕೆ ಸ್ಥಳದಲ್ಲೇ ಮೃತಪಟ್ಟಿವೆ ಎನ್ನಲಾಗಿದೆ. ಆಸ್ಪತ್ರೆ ಆವರಣದ ಶವಗಾರಕ್ಕೆ ಗೇಟು ಇಲ್ಲದೆ ಇರುವುದು ಶವಗಾರಕ್ಕೆ ಭದ್ರತೆ ಇಲ್ಲದಂತಾಗಿದ್ದು, ಶವಗಾರದ ಮುಂಭಾಗದಲ್ಲಿ ಪ್ಲಾಸ್ಟಿಕ್ನಂತ ತ್ಯಾಜ್ಯದ ರಾಶಿ ಬಿದ್ದಿದ್ದು, ಮೃತಪಟ್ಟ ಎಮ್ಮೆಗಳು ಸಹ ತ್ಯಾಜ್ಯದ ಮೇಲೆ ಮೃತಪಟ್ಟಿರಬಹುದು ಎಂದು ಅನುಮಾನಕ್ಕೆ ಎಡೆಮಾಡಿದೆ. ಪಶುಸಂಗೋಪನೆ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಶವ ಪರೀಕ್ಷೆಗಾಗಿ ಎರಡು ಎಮ್ಮೆಗಳನ್ನ ಕೊಂಡೊಯ್ಯಲಾಗಿದೆ. ಈಗಲಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಆಸ್ಪತ್ರೆ ಶವಗಾರದ ಬಳಿ ತ್ಯಾಜ್ಯ ಸ್ವಚ್ಛತೆ ಹಾಗೂ ಶವಗಾರದ ಗೇಟ್ ದುರಸ್ತಿ ಪಡಿಸುವರೇ ಕಾದು ನೋಡಬೇಕಾಗಿದೆ.